ಪ್ರಶ್ನೆಯಲ್ಲಿ ಒಂದು ಸಾಂತೂರಿಗೆ ಸುಬ್ರಹ್ಮಣ್ಯ ದೇವರಿಗೆ ಸಂಬಂಧಪಟ್ಟ ಒಂದು ವಿಶೇಷ ಜಾಗ ಉಂಟು ಅಂತ ನಾವು ತಿಳಿದಿದ್ದೇವೆ. ಸನ್ಯಾಸ ರೂಪದಲ್ಲಿ ದೇವರು ಒಂದು ತಪಸ್ಸು ಮಾಡಿದಂತಹ ಒಂದು ಜಾಗ ಉಂಟು ಅಂತ ನಾವು ಹೇಳ್ತಾ ಇದ್ದೇವೆ. ಆ ಜಾಗ ಇಲ್ಲಿಯೇ ನಮ್ಮ ಸುಬ್ರಹ್ಮಣ್ಯ ದೇವರು ತಪಸ್ಸು ಮಾಡಿದಂತಹ, ಸನ್ಯಾಸ ರೂಪದಲ್ಲಿ ಇದ್ದುಕೊಂಡು ಈಶ್ವರ ದೇವರನ್ನು ಕುರಿತಾಗಿ ತಪಸ್ಸು ಮಾಡಿದಂತಹ ಜಾಗ ಇಲ್ಲಿ. ಇದಕ್ಕೆ ಶಾಂತಿಕೆರೆ ಅಂತ ಹೇಳುವುದು. ನೋಡಿ ಇಲ್ಲಿ ನೋಡಿ, 12 ತಿಂಗಳು ಕೂಡ ಇಲ್ಲಿ ನೀರು ಯಾವಾಗಲೂ ಹರಿತಾ ಇತ್ತು. ಇಲ್ಲಿ ಷಡಾನನಂ ಕುಂಕುಮರಕ್ತವರ್ಣಂ ಮಹಾವತಿಂ ದಿವ್ಯಮಯೂರವಾಹನಂ ರುದ್ರಸ್ಯ ಸೂನಂ ಸುರೈ ಸಂಯನಾಥಂ ಗುಹಂ ಸದಾ ಶರಣಮಹಂ ಪ್ರಪದ್ಯೆ. ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಭಕ್ತ ಮಹಾಶಯರ್ನಾಕ್ಲೆಡ ಪ್ರಾರ್ಥನೆ. ನಮ್ಮ ಸಾಂತೂರು ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನಡು ಎಲ್ಲ 12ನೇ ತಾರೀಕಿಗೆ ಕುಂಭ ಸಂಕ್ರಮಣ ನೆರವೇರುಂಡು. ಕುಂಭ ಸಂಕ್ರಮಣದ ಪ್ರಯುಕ್ತ ಆಪನ ಜತ್ನ ದೇವರಿಗೆ ವಿಶೇಷ ಪೂಜೆಲು, ಕಾಂಡ ಉಷಕಾಲ ಪೂಜೆ, ಅಂಚನೆ ದೇವರಿಗೆ ಪಂಚಾಮೃತ ಅಭಿಷೇಕ ಪೂಜೆ, ಅಂಚನೆ ಕಲಶಾಭಿಷೇಕ ಪೂಜೆ, ಅಂಚನೆ ವಿಶೇಷವಾದ ಸಂಕ್ರಾಂತಿ ದಾನಿ ಆಪಣ ಜತ್ನ ನಾಗನ ಸನ್ನಿಧಾನಡು ಸಾಮೂಹಿಕ ಆಶ್ಲೇಷಾಬಲಿ ಪೂಜೆ, ಅಂಚನೆ ಅಲ್ಪ ತನು ತಂಬಿಲ ಪೂಜೆ ಒಂದು ಪೂರ ಎಲ್ಲ ದಿನಟು ಕೊಲ್ಲೊಡೆ ನಡಪರಂಡು. ಅಂಚನೆ ಮಧ್ಯಾಹ್ನಡು ದೇವರಿಗೆ ವಿಶೇಷವಾದ ಕಾರ್ತಿ ಪೂಜೆ, ಅಂಚನೆ ಪರಮಾನ್ನ ಸೇವೆ ದೇವರಿಗೆ, ಅಂಚನೆ ಮಹಾಪೂಜೆ ಒಂದು ಪೂರ ಏಪಲ್ದಲಕ್ಕನೆ ಅವು ಪೊರ್ಲುಡೆ ನಡಪರಂಡು. ಅಂಚ ಎಲ್ಲ ಬೊಕ್ಕೊಂಜಿ ವಿಶೇಷದಾದ ಅಂದ್ಕೊಂಡ ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನಡು ಮುರಾಣಿ 2ನೇ ತಾರೀಕು ದಾನಿ ಖ್ಯಾತ ಜ್ಯೋತಿಷಿಗಳ ಇಂಚಿತನ ಕೊರಂಗರಬಾಡಿ ಕುಮಾರ ಗುರು ತಂತ್ರಣ ನೇತೃತ್ವಡು ಮೂಲಂಜಿ ನಮ್ಮ ಒಂಜಿ ಜೀರ್ಣೋದ್ಧಾರದ ಅಂಗವಾದ ಮೂಲಂಜಿ ಅಷ್ಟಮಂಗಲ ಪ್ರಶ್ನೆ ದೀಯಂಗುಲು. ಆ ಪ್ರಶ್ನೆ ದೀ ಸಂದರ್ಭಗಳು ಈ ಕ್ಷೇತ್ರದ ಕೆಲವು ವಿಷಯಗಳು ನನಗೆ ಗುಣದೋಷಗಳು ಮಾತ್ರ ತೋಜಿ ಬರ್ತದೆ. ಅಂಚ ಕೆಲವು ದೋಷಗಳು ಮಾತ್ರ ತೋಜಿ ಬರ್ತನಾಗ ಈ ಜಾಗಕ್ಕೆ ಸುಬ್ರಹ್ಮಣ್ಯನ ಒಂಜಿ ಕ್ಷೇತ್ರದ ಮಹಿಮೆನಂಚನೆ ಪಣಂದು ಪೋನಾಗ ಆ ಜ್ಯೋತಿಷಿಗಳು ಈ ಸುಬ್ರಹ್ಮಣ್ಯನ ಒಂಜಿ ವಿಶೇಷ ಒಂಜಿ ಮೂಲ ಸನ್ನಿಧಾನ ಉಂಡು ಮುಲ್ಪ, ಅವು ದೇವಸ್ಥಾನದ ಕೈತೊಳ್ಳೆ ಉಂಡು ಪಂಡು ಬಂಡಿರಿ. ಅಪನಕ ಅವು ಒಂದು ಇಂಚ ಎಂಕುಲು ವಿಮರ್ಶೆ ಮಲ್ಪನಕ ಅವು ನಮ್ಮ ದೇವಸ್ಥಾನದ ಕೈತೊಲು ನಂಚಿತ್ನ ಶಾಂತಿಕೆರೆ ನಂಗೆ ಮಾತ್ರ ಗೊತ್ತಿತ್ತು ನಂಚಿತ್ನ ನಿಗಲೆ ಮಾತ್ರ ಗೊತ್ತಿತ್ತು ನಂಚಿತ್ನ ಒಂಜಿ ಪುಣ್ಯಕ್ಷೇತ್ರ ಅವು ಶಾಂತಿಕೆರೆ. ಆ ಶಾಂತಿಕೆರೆ ಒಂಜಿ ಭಾರೀ ಒಂಜಿ ಪವಿತ್ರ ಬಾಯಿಂತತ್ನ ಜಾಗ ಪಂಡದು ಮುರಾಣಿ ದಿನಡು ಪ್ರಶ್ನೆ ನಂಗೆ ತೋಜಿ ಬರ್ತಂದು. ನಂಗೆ ಮಾತ ಇನಿ ಮುಟ ವಿಧಾದ ಅಂದ ಒಂಜಿ ಭಾರಿ ಪವಿತ್ರ ಜಾಗ ಅಂತ ಪಂಡದು ಆತೇ ಗೊತ್ತಿತ್ತಂಡು. ಆ ಪವಿತ್ರ ಜಾಗಗಳ ಈ ಸುಬ್ರಹ್ಮಣ್ಯಗಳ ದಾದ ಸಂಬಂಧ ಇತ್ತಂಡು ಪಂಡು ವಿಚಾರ ನಂಗೆ ಗೊತ್ತಿತ್ತಿಜಿ. ಆ ಜಾಗ ಈತೊಂಜಿ ಗೊತ್ತಿತ್ತು ಎಂಕ್ಲೆಗ್ ದಾದ ಅಂಡ ತುಂಬದ ಕಾಲಡು ಆ ಜಾಗಡೆ ಗುಡ್ಡೆಡ್ದು ತೀರ್ತು 16 ತಿಂಗಳ ನೀರು ಜತ್ತೊಂದಿತ್ತಂಡು. ಐಟ ಕಿಂಜ ಕೆರೆ ತಲಕ ಇತ್ತಂಡು, ಐಟ ನಂಗೆ ನಾಗಬನ ಇತ್ತಂಡು. ಈತ ಒಂಜಿ ವ್ಯವಸ್ಥೆ ನಂಗೆ ಗೊತ್ತಿತ್ತಂಡು. ಅಂಡ ಆ ಜಾಗ ಒಂಜಿ ಭಾರಿ ಪುಣ್ಯ ಒಂಜಿ ಪವಿತ್ರ ಕ್ಷೇತ್ರ ಅನ್ಕೊಂಡು ನಂಗೆ ಗೊತ್ತಿತ್ತಂಡು. ಪಂಡ ಪುಣ್ಯಕಾಲುಡು ಪರ್ವಕಾಲುಡು ಇಂಚ ಕೆಲವು ಜನಕುಲು ಅಡಿಗೆ ನೀರೇ ಪೋವಂದಿತ್ತಿರು ಪಂಡ ವಿಚಾರ ಮಾತ್ರ ಗೊತ್ತಿತ್ತಂಡು. ಆಂಡ ಈ ಸುಬ್ರಹ್ಮಣ್ಯ ಕ್ಷೇತ್ರಗಳ ಅಡೆಗಳ ಬಹಳ ಒಂಜಿ ಅವಿನಾಭಾವ ಸಂಬಂಧ ಉಂಡು ಪಂಡ ವಿಚಾರ ನಂಗೆ ಪ್ರಶ್ನೆ ಗೊತ್ತಾಯ್ನಿ. ಅವು ಇಂಚಾಂದ ಬಣ್ಣ ಆಂಡ ಪ್ರಶ್ನೆ ಜ್ಯೋತಿಷಿಗಳು ವಿಮರ್ಶೆ ಮಲ್ಪನಾಗ ಈ ಸುಬ್ರಹ್ಮಣ್ಯ ದೇವರ ಸಾಧಾರಣದ ಒಂಜಿ ಸುಬ್ರಹ್ಮಣ್ಯ ದೇವರತ್ತು ಒಂದು ಭಾರೀ ಒಂಜಿ ಕಾರಣಿಕದ ಭಾರೀ ಒಂಜಿ ಪಾವಿತ್ರತೆ ಇತ್ತಂಚಿತ್ನ ಈ ಜಾಗ ಒಂದು ಪಂಡ್ ಪಂಡೇರಿ. ಅವು ಎಂಚಾನ ನಾಂಡ ಈ ಸುಬ್ರಹ್ಮಣ್ಯ ದೇವರ ಒಂಜಿ ರೀತಿಡೆ ಸನ್ಯಾಸ ರೂಪಡು ಉಪ್ಪುನಂಚಿತ್ನ ಸುಬ್ರಹ್ಮಣ್ಯ ದೇವರ ಪಂಡೇರಿ. ಅವು ಎಂಚಾನ ನಾಂಡ ಈ ದೇವಸ್ಥಾನಡು ಸುಬ್ರಹ್ಮಣ್ಯ ದೇವರನ್ನ ಪ್ರತಿಷ್ಠಾ ದುಂಬು ಈ ಸುಬ್ರಹ್ಮಣ್ಯ ದೇವರೇ ಒಂಜಿ ಸನ್ಯಾಸ ರೂಪಡು ಆ ಶಾಂತಿಕೆರೆ ಪಂಡ ನಮ್ಮ ನಮ್ಮ ಮಾತ ಇಂಚಿನ ಸುತನ ಶಾಂತಿಕೆರೆ ಪಂಡದು ಅಂಚಿನ ಒಂಜಿ ಬಹಳ ಒಂಜಿ ನಮ್ಮ ದೇವರು ಅಲ್ಪ ಒಂಜಿ ಸನ್ಯಾಸ ರೂಪಡು ಒಂಜಿ ಧ್ಯಾನ ಮಲ್ತೊಂದು ತಪಸ್ಸು ಮಲ್ತೊಂದು ಇಡೀ ಗ್ರಾಮದ ಏಳಿಗೆಗೆ ಬೋಡಾದು ಆ ದೇವರು ಅಲ್ಪ ತಪಸ್ಸು ಮಲ್ತೊಂದು ಇತ್ತಿರು ಪಂಚಿನ ಆ ಒಂಜಿ ಪ್ರಶ್ನೆ ನಂಗೆ ವಿಶೇಷವಾದ ನಂಗೆ ತೋಜಿದ್ದು. ಅಂಚ ಆ ದೇವರನ್ನ ಒಂಜಿ ಸುಬ್ರಾಯ ದೇವರನ್ನ ಪವಿತ್ರ ಜಾಗ ಪಂಡು ಗೊತ್ತಾಯ್ಬಕ್ಕ ಆ ಜಾಗ ನಮ್ಮ ಮಾತೇರಟ್ಟು ಆ ಜಾಗ ಆ ಪವಿತ್ರ ಪುಣ್ಯ ಭೂಮಿಗೆ ನಮ್ಮ ಪೂಜೆ ಮಲ್ಪುನಂಚಿನ ನಮ್ಮ ಮಾತೇರ್ನಲ್ಲ ಕರ್ತವ್ಯ ಅನ್ನಿದಾರಿಗೆ ಪ್ರಶ್ನೆ ತೋಜಿ ಬೈತಂದು. ದಾದಾನಿಗೆ ನಾಂಡ ಅಲ್ಪ ಮಸ್ತ್ ಸರ್ಪದುರಿತ ಮಾತಾತಂಡು. ಆ ಸರ್ಪದುರಿತ ಐಕೆ ಮಾತ ಪ್ರಾಯಶ್ಚಿತ ಅವಳು ಪಂಡು ದೇವರ ಪ್ರಶ್ನೆ ಮಾತ ತೋಜಿ ಬೈತಂಡು. ಮಾತ್ರ ಅಂದೆ ಪ್ರತಿ ವರ್ಷಲ ಉತ್ಸವ ಆವಡ್ದು ದುಂಬು ಮಾತ ಗ್ರಾಮಸ್ಥರನಾಕುಲ್ಲ ಮಾತೆಲ್ಲ ಒಟ್ಟು ಸೇರಿದು ಅಡಿಗಬಹುದು ಅಲ್ಪ ಒಂಜಿ ಸ್ವಸ್ತಿಗೆ ದೀದು ಆ ಸ್ವಸ್ತಿಗೆ ಆ ಸುಬ್ರಹ್ಮಣ್ಯನ ಐಕೆ ಪೂಜೆ ಮಾಡ್ತದೆ. ಅಲ್ಪ ಅಲ್ಪ ಮಾತೆ ಒಟ್ಟು ಸೇರಿದು ಪ್ರಾರ್ಥನೆ ಮಾಡ್ತದೆ. ಐದು ಒಕ್ಕ ವೈಭವಡು ಬ್ಯಾಂಡ್ ವಾದ್ಯಡು ವೈಭವಡು ಮಾತೆಲ್ಲ ಊರ್ದಾಕಲು ಅರ್ಚಕ ವರ್ಗದಾಕಲು ಆಡಳಿತ ವರ್ಗದಾಕಲು ಮಾತೆಲ್ಲ ಒಟ್ಟು ಸೇರಿದು ಅಲ್ಪಡ್ದ ದೇವರ ನಡಪಡು ಕೊಂಡು ಆ ಪ್ರಶ್ನೆ ನಂಗೆ ತೋಜಿ ಬತ್ತ ಅಂಚಿನ ವಿಚಾರ. ಅಂಚ ಅಲ್ಪ ಮಾತ ಮಸ್ತ್ ಸರ್ಪ ದುರಿತ ನಡತಂದು ಐತ ಉದ್ದೇಶವಾದ ಎಲ್ಲದ ದಿನಟು ಮೂಲು ಮುರಾಣಿ ಐಕೊಂಜಿ ಸರ್ಪ ಸಂಸ್ಕಾರ ಅಂದು ಮಲ್ಪನ ಕ್ರಮ ಉಂಡು. ರೈತ ಬೋಧನ ಸರ್ಪ ಸದ್ಗತಿ ಆವಡು ನಂಗೆ ಮಾತ್ರ ಸರ್ಪ ದುರಿತ ಇಂಚಿನ ಪರಿಹಾರ ಆವಡು ಗ್ರಾಮ ಗೆಡ್ಡೆ ಆವಡು ಪಂಚಿನ ಒಂದು ಉದ್ದೇಶದ ಅವರಿಗೆ ಮುರಾಣಿ ದಿನಟು ಸರ್ಪ ಸಂಸ್ಕಾರ ನಮ್ಮ ಮಲ್ತದ. ಆ ಸರ್ಪ ಸಂಸ್ಕಾರದ ಒಂಜಿ ಉತ್ತರ ಕ್ರಿಯೆ ಸರ್ಪ ಬಲಿ ಅವು ಪೂರ ಎಲ್ಲದ ದಿನಟು ನಡಪರೆ ಉಂಡು. ಸರ್ಪ ಬಲಿ ಅಂಚನೆ ಪ್ರಾಯಶ್ಚಿತ್ತ ರೂಪವಾದ ಆಶ್ಲೇಷಾ ಬಲಿ ಅಂಚನೆ ವಿಶೇಷವಾದ ಶಾಂತಿಕೆರೆ ಅಲ್ಪ ಉಪ್ಪನಂಚಿತ್ನ ಅಲ್ಪ ಒಂಜಿ ನಾಗವನಗೂ ಅಲ್ಪ ನಾಗದೇವರಿಗೆ ವಿಶೇಷವಾದ ಅಲ್ಪ ಪವಮಾನ ಕಲಶ ದೇವರಿಗೆ ಆ ಮಲ್ಪೊಡು ಬಂದು ಬಂಟೇರು. ಅಂಚ ಎಲ್ಲ ಪವಮಾನ ಕಲಶ ಪಾರಾಯಣ ಮಂತದ್ದು ಆ ದೇವರಿಗೆ ಅಭಿಷೇಕ ಅವರುಂಡು. ಅಂಚನೆ ಬೊಂಡಾಭಿಷೇಕ ಅವರುಂಡು. ಅಂಚನೆ ಪೇರು ದೇವರಿಗೆ ತನು ಮಾತ ಮಲ್ಪರೆ ಉಂಡು, ತನು ವೈಪರೆ ಮಾತ ಉಂಡು. ಇಂಚ ದೇವರಿಗೆ ವಿಶೇಷ ಪೂಜೆ ಅಲ್ಪ ಮಾತ ಅವರುಂಡು. ಮೂಲ ದೇವಸ್ಥಾನದ ಕೆಲವು ಪ್ರಶ್ನೆಗೆ ತೋಜಿನ ಪ್ರಾಯಶ್ಚಿತ್ತ ಕರ್ಮಗಳು ಮಾತ ಮಸ್ತ್ ಆವರಂಡು ಎಲ್ಲ ದಿನ ಉಂಟು. ಅಂಚ ಎಲ್ಲ ದಿನ ಆಪಿಂಚಿತ್ತಿ ಆ ಒಂಜಿ ಪ್ರಾಯಶ್ಚಿತ್ತ ಕರ್ಮಗಳು ಅವು ಪೂರ ಪೊರ್ಲುಡೆ ಆವಡು. ಐಕ್ ಭಕ್ತರನಾಕನ ಸಹಕಾರ ಬೋಡು. ಯಾಕೆ ನಾಂಡ ಈ ದೇವಸ್ಥಾನ ಉಪ್ಪುನು ಊರುಗು ಊರ್ದ ದೇವಸ್ಥಾನ ಎಂಕುಲು ಮಾತ ಊರ್ದಾಕ್ಲೆ ಎಡ್ಡೆ ಆವಡ್ಕೊಂಡು ಮೂಲ ಸುಬ್ರಹ್ಮಣ್ಯ ಪೂಜೆ ಮಾಡ್ಕೊಂಡು ಆನಿಡ್ದ ಅವರಿಗೆ ಊರ್ದಾಕ್ಲು ಮಾತೆಲ್ಲ ಸೇರೋಣ ನೆಕ್ ಮಾತೆರೆಗೆಲ್ಲ ನೆಕ್ ಈ ಪುಣ್ಯ ಕಾರ್ಯಗಳು ಮಾತೆಲ್ಲ ಸೇರ್ದ ಆ ಮಾತೆರ್ನಲ ಆ ಒಂಜಿ ಇಂಚಿನ ಒಂಜಿ ನಾಗದೋಷ ಉಂಡ ಆ ನಾಗದೋಷ ಪೂರ ದೂರ ಆಗ ಸಾಧ್ಯ ಉಂಟು. ಆನಿಡ್ದ ಅವರಿಗೆ ನಮ್ಮ ನಮ್ಮ ಉಲ್ಪನ ಜಾಗ ನಂಗೆ ಮಾತ್ರ ದಾದಾಂಡಲ ನಾಗದೋಷ ಇತ್ತು ನಾಂಡ ಆ ನಾಗದೋಷ ಪರಿಹಾರ ಆವಡು ನಾಂಡ ಎಲ್ಲದ ದಿನ ಆಪಿನಂಚಿನ ಈ ಪುಣ್ಯ ಕಾರ್ಯಗಳು ಈ ಸಾಂತೂರು ಬಂಡ ಸುಬ್ರಹ್ಮಣ್ಯನೇ ಕ್ಷೇತ್ರ. ಅನಿಡ್ದಾರಿಗೆ ನಮ್ಮ ಪೂರ ಸುಬ್ರಹ್ಮಣ್ಯನ ಭಕ್ತರನಾಗಲು ನಮ್ಮ ಪೂರ ಸುಬ್ರಹ್ಮಣ್ಯನ ಜಾಗ ಉಪನಾಕಲು ನಮ್ಮ ದನಿಕುಲು ಸುಬ್ರಾಯ ದೇವರು ಬಂಡ ಅನಿಡ್ದಾರಿಗೆ ಅಂಚ.
ಸುಬ್ರಹ್ಮಣ್ಯನ ಈ ಒಂದು ಮಲ್ಲ ಕೆಲಸಡು ನಾವು ಮಾತ್ರ ಜನಕುಲ್ಲ ಸೇರುಡು ಪೊರ್ಲುಡ ಆ ಪುಣ್ಯ ಕಾರ್ಯಡು ಭಾಗ್ಯಾವಡು, ನಮ್ಮ ಪುಣ್ಯಾತ್ಮರಾವಡು, ನಮ್ಮ ಎಂಚಿನ ಒಂಜಿ ತಿಳಿದು ತೆರಿಯನ್ನ ಮಂತ್ರಂಚಿನ ಪಾಪ ದೋಷ ಪರಿಹಾರ ಆವಡು, ದೇವರ ಕೆಲಸ ನಿತ್ಯದ ಜೀರ್ಣೋದ್ಧಾರ ಕೆಲಸ ಪೊರ್ಲುಡ ಆವಡು ಪಂಡದು ನಾವು ಮಾತೆರಟ್ಟು ಒಟ್ಟಿಗೆ ಸೇರ್ಗ. ಅಂಚನೆ ಭಕ್ತರನಾಕಲ ಒಂಜಿ ವಿನಂತಿ, ಎಲ್ಲ ಬಂದಾಗ ಅವನು ದೇವರಿಗೆ ಕೈ ಬಜಿ ಕೈ ಬರ್ಪನದ್ದು ಬಂದಾಗ ಬೊಂಡ ಅಂಚನೆ ಪೇರು ಅಂಚನೆ ಪಿಂಗಾರ ಪೂದ್ ಮಾತ ದಾಲ ಯಥಾಶಕ್ತಿ ಮಾತೆಲ್ಲ ಪತೊಂದು ಬರುಡು. ದೇವರಿಗೆ ನಿಕಲ್ನಿಗಳು ಪತಮತ್ತಂಚಿನ ಬೊಂಡನೆ ದೇವರಿಗೆ ಅಭಿಷೇಕ ಮಲ್ಪರೆಂಡು. ಆ ನಿಗಲು ಭಕ್ತಿಪೂರ್ವಕವಾದ ಕೊಣತಂಚಿನ ಪ್ರತಿಯೊಂದು ವಸ್ತುನ ಆ ದೇವರಿಗೆ ಸಮರ್ಪಣೆ ಮಲ್ಪರೆಂಡು. ಆ ದಾರಿ ಮಾತ ಭಕ್ತರನಾಕುಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಾದು ಆ ಬನ್ನಾಗ ಆ ನಾತ್ ಫಲ ಅಂಚನೆ ಪುಷ್ಪ ಪಿಂಗಾರ ಅಂಜನೆ ಪೂರ ಪತ್ತೊಂಬತ್ತದು ಈ ಕೆಲಸನ ಪೊರ್ಲು ಮತ್ತು ಕೊರಡು ಪಂಡದು ಎಂಕುಲು ದೇವಸ್ಥಾನದ ಪರವಾದ, ಆಡಳಿತ ಮಂಡಲದ ಪರವಾದ, ಅರ್ಚಕರ ವೃಂದದ ಪರವಾದ ಭಕ್ತರನಾಕದ ಕೇಳೋಣ. ಸಾಂತೂರು ಊರಿನ ಭಕ್ತಾದಿಗಳಲ್ಲಿ ಒಂದು ವಿಶೇಷ ಒಂದು ಇಲ್ಲಿ ಒಂದು ಕಾಣ್ತಾ ಇದೆ ನಮಗೆ. ನೋಡಿ, ನಾವು ಆಗ ಪ್ರಶ್ನೆಯಲ್ಲಿ ಒಂದು ಸಾಂತೂರಿಗೆ ಸುಬ್ರಹ್ಮಣ್ಯ ದೇವರಿಗೆ ಸಂಬಂಧಪಟ್ಟ ಒಂದು ವಿಶೇಷ ಜಾಗ ಉಂಟು ಅಂತ ನಾವು ತಿಳಿದಿದ್ದೇವೆ. ಒಂದು ದೇವರು ತಪಸ್ಸು ಮಾಡಿದ ಒಂದು ಜಾಗ ಉಂಟು, ಸನ್ಯಾಸ ರೂಪದಲ್ಲಿ ದೇವರು ಒಂದು ತಪಸ್ಸು ಮಾಡಿದಂತಹ ಒಂದು ಜಾಗ ಉಂಟು ಅಂತ ನಾವು ಹೇಳ್ತಾ ಇದ್ದೇವೆ. ಆ ಜಾಗವೇ ನೋಡಿ, ನಾವು ಈಗ ನೋಡ್ತಾ ಇದ್ದೇವೆ. ನೋಡಿ, ಇಲ್ಲಿ ಕಾಣ್ತಾ ಇದೆ, ಇದೇ ಆ ಜಾಗ. ಇಲ್ಲೇ ನಮ್ಮ ಸುಬ್ರಹ್ಮಣ್ಯ ದೇವರು ತಪಸ್ಸು ಮಾಡಿದಂತಹ, ಸನ್ಯಾಸ ರೂಪದಲ್ಲಿ ಇದ್ದುಕೊಂಡು ಈಶ್ವರ ದೇವರನ್ನು ಕುರಿತಾಗಿ ತಪಸ್ಸು ಮಾಡಿದಂತಹ ಜಾಗ ಇಲ್ಲಿ. ಇದಕ್ಕೆ ಶಾಂತಿಕೆರೆ ಅಂತ ಹೇಳುವುದು. ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇದೊಂದು ದೊಡ್ಡ ಬೆಟ್ಟದ ಹಾಗೆ ಇತ್ತು ಮುಂಚೆ. ಇಲ್ಲಿ 12 ತಿಂಗಳು ಕೂಡ ಇಲ್ಲಿ ನೀರು ಯಾವಾಗಲೂ ಹರಿತಾ ಇತ್ತು. ಇಲ್ಲಿ ಈ ಜಾಗದಲ್ಲಿ ಎಲ್ಲ ಪುಣ್ಯ ಪರ್ವಕಾಲದಲ್ಲಿ ಎಲ್ಲ ಭಕ್ತರೆಲ್ಲ ಬಂದು ಇಲ್ಲಿ ಸ್ನಾನ ಮಾಡ್ತಾ ಇರತಕ್ಕಂತಹ ಜಾಗ ಇದು. ನೋಡಿ, ಇಲ್ಲೇ ನೋಡಿ, ಪಕ್ಕದಲ್ಲಿ ಒಂದು ಬನ ಕಾಣ್ತಾ ಇದೆ. ನೋಡಿ, ಇದೇ ಬನ. ಈ ಬನ ಮುಂಚೆ ಮೇಲ್ಗಡೆ ಇತ್ತು, ಇದೀಗ ಕೆಳಗಡೆ ಅದನ್ನು ಪ್ರತ್ಯೇಕವಾಗಿ ಪ್ರತಿಷ್ಠಾಪಿಸಲಾಗಿದೆ. ಇದೇ ನಾಗಬನ. ಅಲ್ಲಿ ಒಂದು ರಕ್ತೇಶ್ವರಿ ಬನ ಕೂಡ ಉಂಟು. ಇದೇ ಶಾಂತಿಕೆರೆ. ಇಲ್ಲಿ ನಮಗೆ ಕಾಣ್ತಾ ಇರತಕ್ಕಂಥದ್ದು. ಇಲ್ಲಿ ನೀರುಂಟು ನೋಡಿ. ಇದು ಶಾಂತಿಕೆರೆ, ಸುಬ್ರಹ್ಮಣ್ಯ ದೇವರ ವಿಶೇಷ ಸನ್ನಿಧಾನ ಇರತಕ್ಕಂತಹ ಜಾಗ ಇದು. ಪವಿತ್ರ.